ನಮಸ್ಕಾರ ಎಲ್ಲರಿಗೂ, welcome back to Pujassajan channel. ಈ ದಿನದ ವಿಡಿಯೋದಲ್ಲಿ ನಾನ್ ಮಾತಾಡ್ತಾ ಇದ್ದೀನಿ mind stuck or body stuck ಅನ್ನೋ ಕಾನ್ಸೆಪ್ಟ್ ಮೇಲೆ. ನಿಮ್ಗೇನಾದ್ರೂ ಲೈಕ್ ನಿಮ್ಮ ಮೈಂಡ್ ಸ್ಲೋ ಡೌನ್ ಆಗ್ತಾ ಇದೆ, ಕನ್ಫ್ಯೂಷನ್ ಅಲ್ಲಿ ಇದೆ, ಅಥವಾ ಒಂದು ರೀತಿಯಲ್ಲಿ ನಿಮ್ಮ ಯೋಚನೆಗಳು ಮೂವ್ಮೆಂಟ್ ಆಗ್ತಾ ಇಲ್ಲ, ನಿಮ್ಗೊಂದ್ ರೀತಿ ಓಪನ್ ಅಪ್ ಆಗಿ ಥಿಂಕ್ ಮಾಡೋದಿಕ್ ಆಗ್ತಾ ಇಲ್ಲ, ಡಿಸಿಷನ್ಸ್ ಅನ್ನ ಮಾಡಕ್ ಆಗ್ತಾ ಇಲ್ಲ, you are feeling heavy ಅಂತ ಫೀಲ್ ಮಾಡ್ತಾ ಇದ್ರೆ, ನಾನ್ ಹೇಳ್ತಾ ಇದ್ದೀನಿ ಅದು ನಿಮ್ಮ ಒಂದು ಮೈಂಡ್ ನ ಪ್ರಾಬ್ಲಮ್ ಅಲ್ಲ, it's your body problem. ನಿಮ್ಮ ಬಾಡಿ ಹೋಲ್ಡ್ ಮಾಡಿದೆ ಒಂದಷ್ಟು ಎಮೋಷನ್ಸ್ ಅನ್ನ. ಸೊ ನಿಮ್ಮ ಮೈಂಡ್ ಥಿಂಕ್ ಮಾಡೋದಿಕ್ಕೆ, ಆ ಒಂದು ಘಟನೆಯಿಂದ ಈಚೆ ಬರೋದಿಕ್ಕೆ ಟ್ರೈ ಮಾಡ್ತಾ ಇದ್ರು ಕೂಡ ನಿಮ್ಮ ಬಾಡಿಯಲ್ಲಿ ಅಲೋ ಮಾಡ್ತಾ ಇರೋದಿಲ್ಲ. ಸೊ ಇದ್ರ ರಿಲೇಟೆಡ್ ಆಗಿ ಇನ್ನ ಹೆಚ್ಚಿನ ಥಿಂಗ್ಸ್ ಅನ್ನ ನಾನು ಡೀಟೈಲ್ ಆಗಿ ಹೇಳ್ತಾ ಬರ್ತೀನಿ, ಯಾವ ರೀತಿಯಲ್ಲಿ ಇದನ್ನ ರಿಲೀಸ್ ಮಾಡಬಹುದು ಪ್ರತಿಯೊಂದನ್ನು ನಾವು ಡೀಟೈಲ್ ಆಗಿ ನೋಡ್ತಾ ಹೋಗೋಣ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಇದರ ರಿಲೇಟೆಡ್ ಆಗಿ ಒಂದು ಕೇಸ್ ಸ್ಟಡಿಯನ್ನ ನಾನು ಶೇರ್ ಮಾಡೋದಾದ್ರೆ, ನನ್ನ ಒಬ್ರು ಕ್ಲೈಂಟ್, ಓಕೆ, ಅವರ ಒಂದು ಮೈಂಡ್ ವರ್ಕ್ ಮಾಡ್ತಾ ಇಲ್ಲ ಅನ್ನೋದು ಅವರ ಮೇನ್ ಇಶ್ಯೂ ಆಗಿತ್ತು. Because ಅವರ ಬಗ್ಗೆ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಿರುತ್ತೆ, ಕ್ಲಾರಿಟಿ ಇರುತ್ತೆ. ಓಕೆ, ನಾನು ಫಸ್ಟ್ ಯಾವ ರೀತಿಯಲ್ಲಿ ಇದ್ದೆ, ಈಗ ಯಾವ ರೀತಿಯಲ್ಲಿ ಇದ್ದೀನಿ ಅನ್ನೋಂತ ಒಂದು ಕ್ಲಾರಿಟಿ ಎಲ್ಲರಿಗೂ ಅವರ ಮೈಂಡ್ ನ ರಿಲೇಟೆಡ್ ಆಗಿ ಗೊತ್ತಾಗ್ತಾ ಇರುತ್ತೆ. ಸೊ ಈಕೆಗೂ ಕೂಡ ಗೊತ್ತಾಗ್ತಾ ಇತ್ತು, that is something ಏನೋ ಚೇಂಜ್ ಆಗಿದೆ ನನ್ನಲ್ಲಿ, ನಾನ್ ಮುಂಚೆ ಇದ್ದಂಗೆ ಇಲ್ಲ, ನಾನು ಮುಂಚೆ ಯೋಚಿಸ್ತಿದ್ದ ರೀತಿಯಲ್ಲಿ ಈಗ ಯೋಚಿಸ್ತಾ ಇಲ್ಲ. ಈ ರೀತಿಯಲ್ಲಿ ಆದಾಗ ತುಂಬಾ ಜನ ಏನ್ ಅನ್ಕೊಳ್ತಾರೆ, ಓಕೆ ನನ್ಗೇನೋ ಬ್ಲಾಕ್ ಮ್ಯಾಜಿಕ್ ಮಾಡಿದ್ಬಿಟ್ಟಿದ್ದಾರೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಅಥವಾ ನನ್ನ ಒಂದು ಟೈಮ್ ಚೆನ್ನಾಗಿಲ್ಲ, ನನ್ಗೇನೋ ಒಂದು ಮಿಸ್ಟಿಕಲ್ ಎನರ್ಜೀಸ್, ಒಂದು ನನಗೇನೋ ಒಂದು ಆ ನೆಗೆಟಿವ್ ಆಗ್ತಾ ಇದೆ ಅಂತ ಅಷ್ಟೇ ಅವರು ಯೋಚಿಸ್ತಾ ಇರ್ತಾರೆ. ಈಕೆ ಅದನ್ನ ಬಿಟ್ಟು ಸ್ವಲ್ಪ ಮುಂದೆ ಬಂದು she connected with me, ನನ್ನ ಒಂದು ಮೈಂಡ್ ವರ್ಕ್ ಮಾಡ್ತಾ ಇಲ್ಲ, I feel ಯಾವಾಗ್ಲೂ ಒಂದ್ ರೀತಿ ಬ್ಲಾಂಕ್, ಇದಕ್ಕೆ ಕರೆಕ್ಟ್ ವರ್ಡ್ ಅಂತ ಅಂದ್ರೆ ಯಾವಾಗ್ಲೂ ಒಂದ್ ರೀತಿ ಮಂಕ್ ಬಂದಂಗೆ ನನ್ಗೆ ಆಗ್ತಿರತ್ತೆ, ಪ್ರಾಪರ್ ಆಗಿ ನನ್ಗೆ ಯೋಚಿಸೋದಿಕ್ಕೆ ಆಗ್ತಾ ಇಲ್ಲ. ಅಂಡ್ ಆಕೆಯ ಜೊತೆ ಒಂದು ಕನ್ಸಲ್ಟೇಷನ್ ಅನ್ನ ತಗೊಂಡು ಆಕೆಯ ಜೊತೆ ಮಾತಾಡಿದಾಗ ಆಕೆಯ ಒಂದು ಸ್ಲೀಪಿಂಗ್ ಪ್ಯಾಟರ್ನ್ಸ್ ಚೆನ್ನಾಗಿತ್ತು, ಆಕೆಯ ಸ್ಟ್ರೆಸ್ ಎನರ್ಜಿ ನಾರ್ಮಲ್ ಆಗಿತ್ತು, ಆಕೆಯ ರೂಟೀನ್ಸ್ ಎಲ್ಲವೂ ನಾರ್ಮಲ್ ಆಗಿತ್ತು, ಎಲ್ಲವೂ ಕೂಡ ಮೈಂಡ್ ವೈಸ್ ಅಲ್ಲಿ ನಾರ್ಮಲ್ ಆಗಿತ್ತು. ಅಂಡ್ then ನಾನು ಆಕೆಯ ಬಾಡಿಯನ್ನ ಅಬ್ಸರ್ವ್ ಮಾಡಿದಾಗ ಆಕ್ಚುಲಿ ಪ್ರಾಬ್ಲಮ್ಸ್ ಗೊತ್ತಾಯ್ತು. That is ಆಕೆಯ ಒಂದು ಬರ್ಡನ್, ಆಕೆಯ ಒಂದು ಎನರ್ಜೀಸ್ ಎಲ್ಲಿ ಹೋಲ್ಡ್ ಆಗಿತ್ತು ಅಂದ್ರೆ ಶೋಲ್ಡರ್ಸ್ ಅಲ್ಲಿ, ಎಸ್, ಹೆಗ್ಲುಗಳಲ್ಲಿ. ಸೊ ಇದ್ರ ರಿಲೇಟೆಡ್ ಆಗಿ ನಾನು ಒಂದಷ್ಟು ಎಕ್ಸಾಂಪಲ್ಸ್ ಅನ್ನ ಕೊಡೋದಾದ್ರೆ, that is shoulders, ನಮ್ಮ ಹೆಗಲುಗಳು ಏನಿದೆ, ಆ ಒಂದು ಹೆಗಲುಗಳು ಏನಾದ್ರೂ ನಮಗೆ ಹೆವಿ ಆಗ್ತಾ ಇದೆ, ಟೈಟ್ ಆಗ್ತಾ ಇದೆ ಅಂತ ಅಂದ್ರೆ ಅದು ಇಂಡಿಕೇಟ್ ಮಾಡುತ್ತೆ that is emotional burden. Unwanted ಜವಾಬ್ದಾರಿಗಳನ್ನ ಹೊತ್ತುಕೊಂಡಿದ್ರೆ ನಮ್ಮ ಈ ಹೆಗಲುಗಳು ಟೈಟ್ ಆಗಿ ಒಂದು ರೀತಿಯಲ್ಲಿ ಹೆವಿನೆಸ್ ಅನ್ನ ಫೀಲ್ ಮಾಡೋ ರೀತಿ ಮಾಡತ್ತೆ. ಅದ್ರಿಂದ ಏನಾಗತ್ತೆ ಅಂತ ಅಂದ್ರೆ ನಮ್ಮ ಒಂದು ಮೈಂಡ್ ಪ್ರಾಪರ್ ವೇ ಅಲ್ಲಿ ಥಿಂಕ್ ಮಾಡೋದಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಎಮೋಷನಲಿ ಯಾವಾಗ್ಲೂ ನಾವು ಡೌನ್ ಆಗ್ತಾ ಇರ್ತೀವಿ. We always feel burden, unwanted burden. And ಪ್ರತಿ ಬಾರಿ ನಾವು ರಿಯಾಕ್ಟ್ ಮಾಡೋದು ಯಾವ ರೀತಿಯಲ್ಲಿ ಇರತ್ತೆ ಅಂತ ಅಂದ್ರೆ, ಸಮಥಿಂಗ್ ಏನೋ ಆಗೋಗ್ತಾ ಇದೆ ನನಗೆ, ಸಮಥಿಂಗ್ ನನ್ನಲ್ಲಿ ಏನೋ ಸರಿ ಇಲ್ಲ, ನಾನ್ ಯಾವಾಗ್ಲೂ ಸಮಸ್ಯೆನಲ್ಲೇ ಇದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ನಾವೆಲ್ಲ ಆ ನಾವೆಲ್ಲ ಸಂದರ್ಭಗಳಲ್ಲಿ ಬಿಹೇವ್ ಮಾಡ್ತಾ ಇರ್ತೀವಿ. ಓಕೆ, ಅಂಡ್ ಶೋಲ್ಡರ್ಸ್ ಅಂದ್ರೆ ಹೆಗಲುಗಳು ಕ್ಯಾರಿ ಮಾಡುವಂತದ್ದು that is family burdens, expectations, stress, I have to handle everything alone. So ಈ ಒಂದು ಯೋಚನೆಗಳನ್ನ ಅಥವಾ ಈ ಒಂದು ಎನರ್ಜೀಸ್ ಅನ್ನ ನಮ್ಮ ಹೆಗಲುಗಳು ಕ್ಯಾರಿ ಮಾಡಿರತ್ತೆ. ಫ್ಯಾಮಿಲಿಯ ಒಂದು ಜವಾಬ್ದಾರಿ ಫುಲ್ ನನ್ನ ಮೇಲೇನೆ ಇದೆ ಅನ್ನುವಂಥದ್ದು ಇರ್ಬೋದು, ಬೇರೆಯವ್ರು ಯಾರೋ ನನ್ನಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ, ಆ ಎಕ್ಸ್ಪೆಕ್ಟೇಷನ್ ಅನ್ನ ನನ್ಗೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಫ್ರಸ್ಟ್ರೇಷನ್ ಇರ್ಬೋದು, ಅಂಡ್ ಹೆವಿ ಸ್ಟ್ರೆಸ್ ಇರ್ಬೋದು, ಅಂಡ್ ಎಲ್ಲವನ್ನ ನಾನೇ ಹ್ಯಾಂಡಲ್ ಮಾಡ್ಬೇಕು ಅನ್ನುವಂತ ಹೆವಿ ಫೀಲಿಂಗ್ಸ್, ಇದೆಲ್ಲವೂ ಕೂಡ ಶೋಲ್ಡರ್ಸ್ ಅಲ್ಲಿ ನಮಗೆ ಟೈಟ್ನೆಸ್ ಅನ್ನ ತಂದ್ಕೊಡ್ತಿರುತ್ತೆ. ಸೊ ಇದನ್ನ ನಾವ್ ಯಾವ ರೀತಿಯಲ್ಲಿ ಕಂಡಿಡ್ಕೋಬಹುದು ಅಂತ ನೀವು ಕೇಳೋದಾದ್ರೆ, ಜಸ್ಟ್ ಕಂಫರ್ಟ್ ಆಗಿ ಕೂತು ಉಸಿರಾಟದ ಮೇಲೆ ಗಮನವನ್ನ ಕೊಡ್ತಾ ಬನ್ನಿ. ನಿಮ್ಮ ಉಸಿರಾಟದ ಮೇಲೆ ಗಮನವನ್ನ ಕೊಟ್ಟು ಜಸ್ಟ್ ನಿಮ್ಮ ಕಂಪ್ಲೀಟ್ ಬಾಡಿಯನ್ನ ರಿಲ್ಯಾಕ್ಸ್ ಮಾಡಿ. ಕಂಪ್ಲೀಟ್ ಬಾಡಿಯನ್ನ, that is ನಿಮ್ಮ ಪಾದಗಳಿಂದ ತಲೆಯವರೆಗೆ ಕಂಪ್ಲೀಟ್ ಬಾಡಿಯನ್ನ ರಿಲ್ಯಾಕ್ಸ್ ಮಾಡಿದ ನಂತರ ಜಸ್ಟ್ ನಿಮ್ಮ ಕಂಪ್ಲೀಟ್ ಬಾಡಿಯನ್ನ ನೀವು ಒಂದು ರೀತಿಯಲ್ಲಿ ಗಮನಿಸ್ತಾ ಬಂದ್ರಿ ಅಂತ ಅಂದ್ರೆ you feel okay, ನನ್ನ ಎಲ್ಲಾ ಬಾಡಿ ನಾರ್ಮಲ್ ಆಗಿದೆ. ಸಮ್ವೇರ್ ಅದು ಹೆಗಲುಗಳಿರ್ಬೋದು, ಕಾಲುಗಳಿರ್ಬೋದು, ಅಥವಾ ಕೈಯಲ್ಲಿ ಇರ್ಬೋದು, ನನ್ನ ಎನರ್ಜೀಸ್ ನಾರ್ಮಲ್ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇನ್ ಕೇಸ್ ನಿಮಗೆ ಆ ಒಂದು ಹೆಗಲುಗಳ ಎನರ್ಜಿ ನನ್ಗೆ ನಾರ್ಮಲ್ ಇಲ್ಲ, ಅಲ್ಲೊಂದು ರೀತಿಯ ಟೈಟ್ನೆಸ್ ಇದೆ, ಹೆವಿನೆಸ್ ಇದೆ, ಅನ್ಇವನ್ ಎನರ್ಜಿ ಇದೆ ಅಂತ ಅಂದ್ರೆ ಏನೆಲ್ಲ ರೀಸನ್ಸ್ ಗಳು ಅಂತ ಅನ್ಬಿಟ್ಟು ನಾನು ಕೊಟ್ಟಿದ್ದೀನಿ. ಅಂಡ್ ಸೆಕೆಂಡ್ ಕಾಮನ್ ಆಗಿ ಎಲ್ಲರಲ್ಲಿ ಕಾಣಿಸುವಂತ ಮತ್ತೊಂದು ಬಾಡಿಯ ಬ್ಲಾಕೇಜ್ ಅಂತ ಅಂದ್ರೆ that is jaw tightness, means ದವಡೆಗಳು tight ಆಗುವಂತದ್ದು. ಇದೇನ್ ಇಂಡಿಕೇಟ್ ಮಾಡುತ್ತೆ ಅಂತ ಅಂದ್ರೆ ಅನ್ಸ್ಪೋಕನ್ ಟ್ರೂತ್. ಅನ್ಸ್ಪೋಕನ್ ಟ್ರೂತ್, ನಾವು ಏನೋ ಹೇಳ್ಬೇಕು ಅಂತ ಅನ್ಕೊಳ್ತಾ ಇದೀವಿ, ಆ ನಿಜವನ್ನ ನಮ್ ಕೈಲಿ ಹೇಳಕ್ ಆಗ್ತಾ ಇರೋದಿಲ್ಲ. ಓಕೆ, ಇದರ ಒಂದು ಎಕ್ಸಾಂಪಲ್ ಅನ್ನ ನಾನು ಕೊಡೋದಾದ್ರೆ ಜಾ ಟೈಟ್ನೆಸ್ ಗೆ ನಿಮ್ಮ ದವಡೆ ಹಲ್ಲುಗಳು ಯಾವಾಗ್ಲೂ ಟೈಟ್ ಆಗಿರುತ್ತೆ. ಇಲ್ಲ ಅಂತ ಅಂದ್ರೆ ಮಲಗಿರ್ಬೇಕಾದ್ರೆ ಎಸ್ಪೆಷಲಿ ನೈಟ್ ಅಲ್ಲಿ ನೀವು ಒಂದಕ್ಕೊಂದು ಹಲ್ಲನ್ನ ಕಚ್ತಾ ಇರ್ತೀರಾ. ಜಸ್ಟ್ ಆ ಏನ್ ಹೇಳ್ತೀವಿ, ಒಂದ್ ಹಲ್ಲ ಜೊತೆಗೆ ಜಸ್ಟ್ ಸುಮ್ನೆ ಕಟ ಕಟ ಅಂತ ಅನ್ಬಿಟ್ಟು ಕಚ್ತಾ ಇರ್ತೀರಾ. ಅಂಡ್ ಅದನ್ನ ಬಿಟ್ರೆ ನಿಮಗೆ ಗೊತ್ತಿಲ್ದೇನೆ ಈ ರೀತಿಯಲ್ಲಿ again and again you feel like clinch ಮಾಡೋಣ ಅಂತ ಅನ್ನಿಸ್ತಾ ಇರತ್ತೆ. ನಿಮ್ಗೆ ಗೊತ್ತಿಲ್ಲದೆ ಆಗುವಂಥದ್ದು ಇದು. ಓಕೆ, ನೀವು ಕಾನ್ಶಿಯಸ್ಲಿ ಮಾಡ್ಬೇಕಂತ ಮಾಡ್ತಿರೋದಿಲ್ಲ, ನಿಮ್ಗೆ ಗೊತ್ತಿಲ್ದೇನೆ ಮಾತು ಮಾತಿಗೂನು ಈ ಮಾತ್ ಈ ತರ ಕ್ಲಿಂಚ್ಗಳು ನಿಮ್ಗೆ ಬರ್ತಾ ಇರತ್ತೆ. ಓಕೆ, ನೆಕ್ಸ್ಟ್ ಈ ಒಂದು ಜಾ ಟೈಟ್ನೆಸ್ ಯಾವ ಎನರ್ಜೀಸ್ ಅನ್ನ ಕ್ಯಾರಿ ಮಾಡುತ್ತೆ ಅಂತ ಅಂದ್ರೆ that is suppressed truth. Means ನೀವೇನೋ ಹೇಳ್ಬೇಕು ಅಂತ ಅನ್ಕೊಳ್ತಾ ಇರ್ತೀರಾ, ನಿಜವನ್ನ ಮಾತಾಡಕ್ ಆಗದೆ ಇರ್ಬೇಕಾದ್ರೆ ಈ ಒಂದು ಜಾ ಟೈಟ್ನೆಸ್ ನಿಮ್ಮಲ್ಲಿ ಬರ್ತಾ ಇರತ್ತೆ. Words you swallowed, that is ಒಂದ್ ರೀತಿಯಲ್ಲಿ ಏನೋ ಒಂದು ಪದಗಳನ್ನ ನೀವು ಹೇಳ್ಬೇಕು, ಯಾರಿಗೋ ಬೈಬೇಕು ಅನ್ಕೊಳ್ತಾ ಇರ್ತೀರಾ, ಬೈಯಕ್ಕಾಗಲ್ಲ, ನಿಮ್ಮಲ್ಲೇ ನೀವು ಆ ಕೋಪವನ್ನ ಅನ್ಕೊಂಡು ಸುಮ್ನಾಗ್ತೀರಾ. ಯಾರಿಗೋ ನೀವ್ ಏನೋ ಹೊಗಳ್ಬೇಕು ಅಂತ ಅನ್ಕೊಳ್ತೀರಾ, ಹೊಗಳೋಕ್ ಆಗ್ತಾ ಇರೋದಿಲ್ಲ, ನಿಮ್ಮಲ್ಲೇ ನೀವು ನುಂಗ್ಕೊಳ್ತೀರಾ. ನಿಮ್ಮಲ್ಲಿ ಒಂದ್ ರೀತಿ ಆ ನಾಲ್ಗೆಯ ತುದಿವರೆಗೆ ಬಂದಿದ್ದಂತ ಮಾತು, ಆ ಶಬ್ದ ಈಚೆ ಬರ್ಲಿಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಪದಗಳನ್ನ ನೀವು ನುಂಗ್ಕೊಳ್ಳೋದಿಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ. And boundaries you did not express. So ಈ ಒಂದು boundaries did you did not express ಅಂತ ಕನ್ಸಿಡರ್ ಮಾಡೋದಾದ್ರೆ, ಲೈಕ್ ಎಕ್ಸಾಂಪಲ್ ನಿಮಗೆ ನಿಮ್ಮ ಒಂದು ಪ್ರೈವಸಿ ಬೇಕಾಗಿರುತ್ತೆ, but you can't able to express. ನನಗೆ ನನ್ನ ಪ್ರೈವಸಿ ಬೇಕು, ನನಗೆ ನನ್ನ ಟೈಮ್ ಬೇಕು, ನನಗೆ ಈ ಟೈಮ್ ಅಲ್ಲಿ ಇದನ್ ಮಾಡಕ್ ಆಗಲ್ಲ, ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಓಕೆ ನನ್ಗೀಗ ನನ್ನ ಟೈಮ್ ಬೇಕು, ಮೀ ಟೈಮ್ ಬೇಕು, but you can't able to express. ನಿಮ್ಮ ಬೌಂಡ್ರೀಸ್ ಅನ್ನ, ಹೆಲ್ದಿ ಬೌಂಡ್ರೀಸ್ ಅನ್ನ ನಿಮ್ಗೆ ಕ್ರಿಯೇಟ್ ಮಾಡ್ಕೊಳಕ್ ಆಗ್ತಾ ಇರೋದಿಲ್ಲ. And anger you did not release. ಕೋಪ ಇರುತ್ತೆ, ಎಷ್ಟೋ ಆ ಒಂದು ಇನ್ಸಿಡೆಂಟ್ ಗಳನ್ನ ಕೋಪಗಳು ಅಲ್ಲಿ ತುಂಬಿರತ್ತೆ, ಬಟ್ ಅದನ್ನ ಯಾವ ರೀತಿಯಲ್ಲಿ ಈಚೆ ಹಾಕ್ಬೇಕು, ರಿಲೀಸ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಿರೋದಿಲ್ಲ. ಆ ಎಲ್ಲಾ ಕಾರಣಗಳಿಂದ ದವಡೆಯ ಹಲ್ಲುಗಳ ಟೈಟ್ನೆಸ್ ನಿಮ್ಗೆ ಕ್ರಿಯೇಟ್ ಆಗಿರತ್ತೆ, ಅದು ಬ್ಲಾಕೇಜ್ ಆಗಿ ಕಾಣ್ತಿರತ್ತೆ. ಓಕೆ, ಇದಕ್ಕೆ ಒಂದ್ ಎಕ್ಸಾಂಪಲ್ ನನ್ನದನ್ನೇ ನಾನು ಹೇಳೋದಾದ್ರೆ, ಸಿನ್ಸ್ my childhood, ಚಿಕ್ಕದ್ರಲ್ಲಿ ನಾನ್ ಮಲಗಿರ್ಬೇಕಾದ್ರೆ ಹಲ್ಲನ್ನ ನಾನ್ ಜಾಸ್ತಿ ಕಡಿತಾ ಇದ್ದೆ. ಎನಿ ಟೈಮ್ ರಾತ್ರಿ ಮಲಗಿದಾಗ ಹಲ್ಲು ಜಸ್ಟ್ ಕಟ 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 ಆ ತರ ಕಡಿತಾ ಇದೆ. ಓಕೆ, ಅಂಡ್ ಇವಾಗ ಅದಕ್ಕೆ ರಿಲೇಟ್ ಮಾಡ್ಕೊಂಡ್ರೆ ಎಸ್ ಎಷ್ಟು ನಿಜ ಅಂತ ಅನ್ಸುತ್ತೆ. Because ನಾವಿದ್ದಂಥದ್ದು ಜಾಯಿಂಟ್ ಫ್ಯಾಮಿಲಿಯಲ್ಲಿ, ಅಂಡ್ ಜಾಯಿಂಟ್ ಫ್ಯಾಮಿಲಿಯಲ್ಲಿ ನಾನೇನ್ ಅನ್ಕೊಳ್ತೀನಿ, ನನ್ಗೇನ್ ಅನ್ಸುತ್ತೆ ಅದನ್ನ ಕಂಪ್ಲೀಟ್ಲಿ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ತುಂಬಾ ಸಲ ಸಾಧ್ಯ ಆಗ್ತಾ ಇರ್ಲಿಲ್ಲ. ಸೊ ಆ ಒಂದು ಸಪ್ರೆಸ್ಡ್ ಟ್ರೂತ್ ಇರ್ಬೋದು, ಹೇಳ್ಬೇಕು ಅನ್ಕೊಂಡಂತ ಒಂದು ಪದಗಳನ್ನ ಎಕ್ಸ್ಪ್ರೆಸ್ ಮಾಡಕ್ಕಾಗದೆ ಇರುವಂತದ್ದು ಇರ್ಬೋದು, ಅಥವಾ ಬೌಂಡ್ರೀಸ್ ಅನ್ನ ಕ್ರಿಯೇಟ್ ಮಾಡ್ಕೊಳಕ್ ಆಗದೆ ಇರುವಂತದ್ದು ಇರ್ಬೋದು. ಆ ಎಲ್ಲಾ ಒಂದು ಕಾರಣಗಳಿಂದ ಎಸ್ ನಾನು ಕೂಡ ಈ ಒಂದು ಜಾ ಟೈಟ್ನೆಸ್ ನ ಒಂದು ಥಿಂಗ್ ಅನ್ನ, ಈ ಒಂದು ಬ್ಲಾಕೇಜ್ ಅನ್ನ ಇವನ್ ನಾನು ಕೂಡ ಫೇಸ್ ಮಾಡಿದ್ದೀನಿ. ಅಂಡ್ ಯಾ, ಇದರಿಂದ ಮೇನ್ ಥಿಂಗ್ ಆ ಈ ಒಂದು ಜಾ ಟೈಟ್ನೆಸ್ ಅನ್ನ ನೀವು ರಿಲೀಸ್ ಮಾಡಿಲ್ಲ ಅಂತ ಅಂದ್ರೆ day by day it will block your Vishuddha chakra. Vishuddha chakra blockage ಆಗುವಂತದ್ದು, ಥೈರಾಯ್ಡ್ ಇರ್ಬೋದು, ಥೈಮಸ್ ಗ್ಲ್ಯಾಂಡಿಗೆ ರಿಲೇಟೆಡ್ ಆಗಿ ಇಶ್ಯೂಸ್ ಇರ್ಬೋದು, ಅಥವಾ ಥೈರಾಯ್ಡ್ ರಿಲೇಟೆಡ್ ಆಗಿ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಮೇನ್ಲಿ ಇಲ್ಲಿ ಬರುವಂತದ್ದು that is ನೀವೇನೋ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ಕೊಳ್ತಾ ಇದ್ದೀರಾ, ಎಕ್ಸ್ಪ್ರೆಷನ್ ಅನ್ನ ನಿಮಗೆ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಸೊ ಆ ಕಾರಣದಿಂದ ಎಲ್ಲಾ ಸಮಸ್ಯೆಗಳು ಬರುತ್ತೆ. Because first ಅದು ಬಾಡಿ ಲೆವೆಲ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ, ಅದು ರಿಸಾಲ್ವ್ ಆಗ್ಲಿಲ್ಲ, ರಿಸಾಲ್ವ್ ಆಗೋದಿಕ್ಕೆ ನೀವು ಬೇರೆ ದಾರಿನ ಹುಡುಕ್ಲಿಲ್ಲ ಅಂತ ಅಂದಾಗ ಡೇ ಬೈ ಡೇ ಅದು ಒಂದು ವಿಶುದ್ಧ ಚಕ್ರದ ಬ್ಲಾಕೇಜ್ ಆಗಿ ಕೂರುತ್ತೆ. ಓಕೆ, ಅಂಡ್ ನೆಕ್ಸ್ಟ್ ಬರೋದಾದ್ರೆ chest heaviness, fear of rejection. So chest heaviness ಅನ್ನುವಂಥದ್ದೇನಿದೆ, ಆ ಒಂದು ರೀತಿಯಲ್ಲಿ ಆ ನಿಮ್ಮ ಎದೆ ಯಾವಾಗ್ಲೂ ಭಾರ ಅನ್ಸುವಂಥದ್ದು, ಅಥವಾ ನಿಮ್ಮ ಉಸಿರಾಟ ತೀರಾ ಶಾರ್ಟ್ ಆಗುವಂಥದ್ದು, ಅಥವಾ ಎನಿ ಟೈಮ್ ನೀವು ಉಸಿರಾಡ್ಬೇಕಾದ್ರೆ ಸಮಥಿಂಗ್ ಪ್ರೆಷರ್ ಅಂತ ಅನ್ಸೋದು. ಸೊ ಇಲ್ಲಿ ನೋಡೋದಾದ್ರೆ that is ಉಸಿರಾಟಕ್ಕೆ ರಿಲೇಟೆಡ್ ಆದಂತ ಒಂದು ಸಮಸ್ಯೆಗಳು. ಸೊ ಇಲ್ಲಿ ನೋಡೋದಾದ್ರೆ ಇದಕ್ಕೆ ಏನು ಕಾರಣಗಳು ಅಂತ, ಫಿಯರ್ ಆಫ್ ರಿಜೆಕ್ಷನ್, ನನ್ನನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ ಅನ್ನುವಂತ ಭಯ, ನನ್ನನ್ನ ಬಿಟ್ಬಿಡ್ತಾರೆ ಅನ್ನುವಂತ ಭಯ, ಅಥವಾ ಒಂದ್ ರೀತಿಯಲ್ಲಿ ನಾನು ಬೇರೆಯವರಿಗೆ ಡಿಸಪಾಯಿಂಟ್ ಮಾಡ್ಬಿಡ್ತೀನಿ ಅನ್ನುವಂತ ಭಯ. ನನ್ಗೆ ಬಗ್ಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ಅವ್ರ ಎಕ್ಸ್ಪೆಕ್ಟೇಷನ್ ಅಕಾರ್ಡಿಂಗ್ ಆಗಿ ನಾನು ರೀಚ್ ಆಗ್ಲಿಲ್ಲ ಅಂದ್ರೆ ನಾನು ಅವ್ರಿಗೆ ಡಿಸಪಾಯಿಂಟ್ ಮಾಡ್ಬಿಡ್ತೀನಿ. ಅಂಡ್ ನನ್ನನ್ನು ಯಾರು ಪ್ರೀತಿಸೋದಿಲ್ಲ, ನನ್ನನ್ನು ಯಾರು ಪಾಯಿಂಟ್ ಔಟ್ ಮಾಡೋದಿಲ್ಲ, ನನ್ನನ್ನು ಯಾರು ಗುರುತಿಸೋದಿಲ್ಲ, ನನ್ನನ್ನು ಯಾರು ಅಪ್ರಿಶಿಯೇಟ್ ಮಾಡೋದಿಲ್ಲ, ಈ ಎಲ್ಲಾ ಕಾರಣಗಳಿಂದ ಆಕ್ಚುಲಿ ಆ ಒಂದು ಚೆಸ್ಟ್ ಹೆವಿನೆಸ್ ಫೀಲ್ ಆಗ್ತಾ ಇರತ್ತೆ, ಬ್ಲಾಕೇಜ್ ಆಗಿ ಕ್ರಿಯೇಟ್ ಆಗಿರತ್ತೆ. Because chest ಅಂತ ಬಂದಾಗ ಅದು ನಮ್ಮ ಎಮೋಷನಲ್ ಸೆಂಟರ್ ಆಗಿರುತ್ತೆ. And when it is tight, it's protecting your heart from pain. ಆ ಒಂದು ಎಮೋಷನಲ್ ಸೆಂಟರ್ ಟೈಟ್ ಆಗೋ ಮೂಲಕ ನಿಮ್ಮ ಹೃದಯವನ್ನ ಪ್ರೊಟೆಕ್ಟ್ ಮಾಡಿರುತ್ತೆ. That is ನಿಮ್ಮ ಒಂದು ಎನರ್ಜಿಯನ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ ಫ್ರಮ್ ಪೇನ್. ನಿಮ್ಗೆ ಮತ್ತಷ್ಟು ನೋವು ಆಗ್ಬಾರ್ದು, ಯಾವ್ದನ್ನ ನೀವು ಈ ಹಿಂದೆ ಎಕ್ಸ್ಪೀರಿಯನ್ಸ್ ಮಾಡಿದೀರಾ ಅದನ್ನ ಮುಂದೆ ನೀವು ಎಕ್ಸ್ಪೀರಿಯನ್ಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಒಂದು ಟೈಟ್ನೆಸ್ ಅಲ್ಲಿ ನಿಮ್ಗೆ ಒಂದು ರೀತಿಯಲ್ಲಿ ವಾಲ್ ಆಗಿ ಕ್ರಿಯೇಟ್ ಆಗಿರುತ್ತೆ. ಸೊ that ಆ ಒಂದು ಎನರ್ಜೀಸ್ ನಿಮಗೆ ಪೇನ್ ಅನ್ನ ಕೊಡದೆ ಇರೋ ರೀತಿಯಲ್ಲಿ. And now coming to releasing part. So ಇವಾಗ ಜಸ್ಟ್ ನಿಮ್ಮ ಒಂದು ಎನರ್ಜಿಯ ಜೊತೆ ಕನೆಕ್ಟ್ ಆಗಿ ನಿಮ್ಮ ಒಂದು ಎನರ್ಜಿಯನ್ನ ಸ್ಕ್ಯಾನ್ ಮಾಡ್ಕೊಳ್ಳಿ. That is ನಿಮ್ಮ ಯಾವ ಬಾಡಿ ಪಾರ್ಟ್ ಅಲ್ಲಿ ಬ್ಲಾಕೇಜಸ್ ಇದೆ ಅನ್ನೋದನ್ನ. ಅಂಡ್ ಒನ್ಸ್ ನಿಮಗೆ ಓಕೆ ಯಾವ ಪಾರ್ಟ್ ಅಲ್ಲಿ ಬ್ಲಾಕೇಜ್ ಇದೆ ಅಂತ ಗೊತ್ತಾದ ನಂತರ ನಿಮಗೆ ನೀವು ಮಾಡ್ಕೊಬಹುದಾದಂತ ಒಂದು ಸಿಂಪಲ್ ರಿಚುಯಲ್ ಅಂತ ಅಂದ್ರೆ that is shake and release method. Means ನಿಮ್ಮ ಒಂದು ಹೆವಿನೆಸ್ ಹೆಗಲುಗಳಿಗೆ ಅಥವಾ ಕುತ್ತಿಗೆಗೆ ಸಂಬಂಧಪಟ್ಟಿದ್ದು ಇತ್ತು ಅಂತ ಅಂದ್ರೆ, ಬ್ಲಾಕೇಜ್ ಅಲ್ಲಿ ಇದೆ ಅನ್ನೋದು ನಿಮ್ಗೆ ಗೊತ್ತಾಯ್ತು ಅಂದ್ರೆ you can do neck exercise, shoulders exercise. ಅದೇ ರೀತಿಯಲ್ಲಿ ಒಂದು ಕಾಲಿನ ಭಾಗದಲ್ಲಿ ಇದೆ ಅಂತ ಅಂದ್ರೆ ಕಾಲುಗಳನ್ನ ಶೇಕ್ ಮಾಡುವಂತ ಎಕ್ಸಸೈಸಸ್ ಇರ್ಬೋದು. ಯಾವ ಒಂದು ಬಾಡಿ ಪಾರ್ಟ್ ಅಲ್ಲಿ ಇದೆ ಅದಕ್ಕೆ ರಿಲೇಟೆಡ್ ಆದಂತ ಎಕ್ಸಸೈಸ್, because mainly ಅಲ್ಲಿ ನಿಮ್ಮ ಆ ಒಂದು ಪಾರ್ಟ್ ಮೂವ್ ಆಗ್ಬೇಕಾಗುತ್ತೆ. ಓಕೆ, ಒನ್ಸ್ ನೀವು ಅದನ್ನ ಮಾಡಿದಾಗ ಏನಾಗುತ್ತೆ, ಅದು ಸ್ಟಕ್ ಆಗಿರುವಂತ energy will take some moment, ಆ ಒಂದು ಮೂಮೆಂಟ್ ನಿಮ್ಗೆ ತಗೊಳುತ್ತೆ. Okay, and coming to chest heaviness. Chest heaviness ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಹೇಳೋದಾದ್ರೆ do lot of breathing exercises. ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನೀವು ಬ್ರೀದಿಂಗ್ ಮೇಲೆ ಗಮನವನ್ನ ಕೊಡುವಂತದ್ದು ಅಥವಾ ಬ್ರೀದಿಂಗ್ ಎಕ್ಸಸೈಸಸ್ ಅನ್ನ ಮಾಡುವಂತದ್ದು ನಿಮ್ಮ ಚೆಸ್ಟ್ ಹೆವಿನೆಸ್ ಅನ್ನ ರಿಲೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಒನ್ಸ್ ಅಗೇನ್ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, that is overthinking ಅಂತ ಅಂದಾಗ ನಾವು ಡೈರೆಕ್ಟ್ ಆಗಿ ಬ್ಲೇಮ್ ಮಾಡುವಂತದ್ದು ಮೈಂಡ್ ಅನ್ನ. ಅಂಡ್ ಮ್ಯಾಕ್ಸಿಮಮ್ ಟೈಮ್ಸ್ ಅದು ಮೈಂಡ್ ಇಶ್ಯೂ ಅಷ್ಟೇ ಆಗಿರೋದಿಲ್ಲ, because ಎಷ್ಟೋ ಸಲ ನಾವು ಕಾನ್ಶಿಯಸ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, I don't want this. ನಾವು ಕಾನ್ಶಿಯಸ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, ಓಕೆ ನಾನು ಇವ್ರನ್ನ ಫರ್ಗಿವ್ ಮಾಡ್ಲೇಬೇಕು. ನಾವು ಕಾನ್ಶಿಯಸ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, that is ಇವ್ರು ನನ್ಗೆ ಈ ವಿಷಯವನ್ನ ಇಟ್ಕೊಂಡು ಟ್ರಿಗರ್ ಮಾಡ್ತಾರೆ, ಬಟ್ ನಾನ್ ಟ್ರಿಗರ್ ಆಗ್ಬಾರ್ದು. ಬಟ್ ಆದರೆ ತುಂಬಾ ಸಲ ಅದು ಮೈಂಡ್ ನ ಗೇಮ್ ಆಗೇ ಇರೋದಿಲ್ಲ, ನಮ್ಮ ಬಾಡಿ ರಿಮೈಂಡ್ ಮಾಡ್ಕೊಂಡಿರತ್ತೆ, ಪಾಸ್ಟ್ ಎಕ್ಸ್ಪೀರಿಯನ್ಸ್ ನ ಒಂದು ಮೆಮೊರಿ ನಮ್ಮ ಬಾಡಿಯಲ್ಲಿ ಇರುತ್ತೆ. ಸೊ ಬ್ಲಾಕೇಜಸ್ ಬರೀ ನಮ್ಮ ಮೈಂಡ್ ಅಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಾಡಿಯಲ್ಲೂ ಕೂಡ ಸ್ಟೋರ್ ಆಗಿರುತ್ತೆ. ಅಂಡ್ ಇದ್ರ ರಿಲೇಟೆಡ್ ಆಗಿ ನಿಮ್ಗೆ ಇನ್ನ ಹೆಚ್ಚಿನ ಡೀಟೇಲ್ಸ್ ಬೇಕು, ಎಸ್ ನಿಮ್ಮ ಬಾಡಿಯಲ್ಲಿ ಆ ಒಂದು ಬ್ಲಾಕೇಜಸ್ ಇದೆ ಅಂಡ್ ಆ ಬ್ಲಾಕೇಜಸ್ ಈವನ್ ಎಕ್ಸರ್ಸೈಸ್ ಮಾಡಿದ್ರು ಕೂಡ, ನೀವು ಶೇಕ್ ಮಾಡಿದ್ರು ಕೂಡ ರಿಲೀಸ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಆ ಒಂದು ಬ್ಲಾಕೇಜಸ್ ದೊಡ್ಡದಿದೆ ಅಂತ ಅನ್ನೋದಾದ್ರೆ definitely you can book your call for fifteen minutes. So ಈ ಒಂದು ಫಿಫ್ಟೀನ್ ಮಿನಿಟ್ಸ್ ಕನ್ಸಲ್ಟೇಷನ್ ಅಲ್ಲಿ ಯಾವ ಯಾವ ಒಂದು ಇಶ್ಯೂಸ್ ಗಳಿದೆ ಅಂಡ್ ಇದರ ಒಂದು ಟ್ರೀಟ್ಮೆಂಟ್ಸ್ ಯಾವ ರೀತಿಯಲ್ಲಿ ನೀವು ತಗೊಳ್ತಾ ಹೋಗ್ಬೋದು ಅದೆಲ್ಲದರ ಡೀಟೇಲ್ಸ್ ನಿಮ್ಗೆ ಸಿಗುತ್ತೆ. ಅಂಡ್ ನೀವೇನಾದ್ರೂ ಈ ಕಾಲ್ ನ ಬುಕ್ ಮಾಡ್ಬೇಕು ಅನ್ಕೊಳ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ. ಮತ್ತೆ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ thank you all, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.